ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಾರು ನನ್ನನ್ನು ನಿರಂತರವಾಗಿ ಸ್ಮರಣೆ ಮಾಡಿ ನನ್ನನ್ನು ಸೇರ್ತಾರೋ ಅವರಿಗೆ ಪುನಃ ಜನ್ಮ ಅನ್ನುವಂಥದ್ದಿಲ್ಲ. ಅವರು ಈ ಅಶಾಶ್ವತವಾದಂಥ ಮತ್ತು ದುಃಖಕರವಾದಂಥ ದುಃಖಮಯವಾದಂಥ ಈ ಪುನರ್ಜನ್ಮ ಅನ್ನುವಂಥ ಮನೆಗೆ ಹಿಂದಿರುಗಿ ಬರುವಂಥದ್ದಿಲ್ಲ ಅಂತ ಭಗವಂತ ತಿಳಿಸಿದ. ಮತ್ತೆ ಮುಂದುವರೆದು 16, 17ನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಆ ಬ್ರಹ್ಮಭುವನಾಲ್ಲೋಕಾ ಪುನರಾವರ್ತಿನೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮನ ವಿದ್ಯತೆ ಅಂತ ಹೇಳ್ತಾ ಇದ್ದಾನೆ. ಹೇ ಅರ್ಜುನ, ಬ್ರಹ್ಮಲೋಕ ಮುಂತಾದ ಅನೇಕ ಲೋಕಗಳನ್ನು ಸುತ್ತಿ ಅಲ್ಲೆಲ್ಲ ಹೋದರೂ ಕೂಡ ಪುನಃ ಜನ್ಮ ಅನ್ನುವಂಥದ್ದು ತಪ್ಪಲ್ಲ. ಆದರೆ ನನ್ನನ್ನೇ ಸೇರಿದಂಥ ಮನುಷ್ಯನಿಗೆ ಅವನು ಮತ್ತೆ ಜನ್ಮ ಎತ್ತುವಂಥದ್ದು ಅವಶ್ಯಕತೆ ಇಲ್ಲ, ಅವನಿಗೆ ಪುನರ್ಜನ್ಮ ಇಲ್ಲ. ನನ್ನನ್ನೇ ಸೇರುವಂಥ ಒಂದು ಸಾಧನೆಯನ್ನು ಮಾಡಬೇಕು, ಅಂಥ ಸ್ಮರಣೆಯನ್ನು ಮಾಡಬೇಕು. ನಾವು ಬೇರೆ ಬೇರೆ ಪುಣ್ಯದ ಕೆಲಸಗಳನ್ನು ಮಾಡ್ತೀವಿ. ಅನೇಕ ಜನನ ನಾವು ಪುಣ್ಯಾತ್ಮರು ಅಂತೀವಿ. ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ನಾನಾ ರೀತಿಯ ಪುಣ್ಯದ ಕಾರ್ಯಗಳನ್ನು ಮಾಡುವಂಥವ್ರಿಗೆ ಒಳ್ಳೊಳ್ಳೆ ಲೋಕಗಳು ಪ್ರಾಪ್ತಿ ಆಗ್ತವೆ. ಆದರೆ ಅವು ಶಾಶ್ವತ ಅಲ್ಲ. ಅವನ್ ಅಲ್ಲಿಂದ ಮತ್ತೆ ಪುನಃ ಜನ್ಮ ಎತ್ತಿ ಬರ್ತಾನೆ. ಪಾಪಿಗಳು, ಪಾಪಕೃತ್ಯ ಮಾಡಿದಂಥವರು, ಅವರು ಬೇರೆ ಬೇರೆ ಲೋಕಗಳಿಗೆ ಹೋಗಿ ಅಲ್ಲಿ ಏನೇನು ಅನುಭವಿಸ್ಬೇಕೋ, ಯಾವ ಶಿಕ್ಷೆ ಅನುಭವಿಸ್ಬೇಕೋ ಅದನ್ನು ಅನುಭವಿಸಿ ಅವರೂ ಪುನಃ ಮತ್ತೆ ಬರ್ತಾರೆ. ಆದರೆ ಭಗವಂತನನ್ನು ಸೇರಿದಂಥವ್ರಿಗೆ ಮಾತ್ರ ಅವರು ಪುನಃ ಜನ್ಮ ಎತ್ತುವಂಥ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಸಹಸ್ರಯುಗ ಪರ್ಯಂತಂ ಅಹರ್ಯದ್ ಬ್ರಹ್ಮಣೋ ವಿದುಹು ರಾತ್ರಿಂ ಯುಗ ಸಹಸ್ರಾಂತಾಂ ತೇಹೋ ರಾತ್ರವಿದೋ ಜನಾಃ ಅಂತ ಹೇಳ್ದ. ಅಂದರೆ ಬ್ರಹ್ಮದೇವರಿಗೆ ಒಂದು ಹಗಲು ಅಂದರೆ 1000 ಯುಗಗಳು. 1000 ಯುಗಗಳು ಕಳೆದ್ರೆ ಒಂದು ಹಗಲಾಗುತ್ತೆ, 1000 ಯುಗಗಳು ಕಳೆದ್ರೆ ಒಂದು ರಾತ್ರಿ ಆಗುತ್ತೆ.
ಬ್ರಹ್ಮನ ಕಾಲ ಅದು. 1000 ಯುಗಗಳು ಹಗಲು ರಾತ್ರಿಗಳ ಪ್ರಮಾಣ. ಅದನ್ನು ಸರಿಯಾಗಿ ತಿಳಿದಂಥವ್ರನ್ನ ಅಹೋರಾತ್ರಿ ತಜ್ಞರು ಅಂತ ಕರೆದಿದ್ದಾರೆ. ಈ ಬ್ರಹ್ಮದೇವನ ಹಗಲು ರಾತ್ರಿಗಳ ಪ್ರಮಾಣವನ್ನು ನೋಡಿಬಿಟ್ರೆ ನಮ್ಮ ಆಯುಷ್ಯ ಪ್ರಮಾಣ ಅನ್ನುವಂಥದ್ದು ಒಂದು ಸಲ ಕಣ್ಣು ಮಿಟುಕಿಸಿ ತೆಗೆಯುವಷ್ಟು, ಕಣ್ಣು ಮಿಟುಕಿಸುವಷ್ಟೇ ಅಷ್ಟೇ ನಮ್ಮ ಆಯುಷ್ಯ. ಅಷ್ಟು ಅಲ್ಪ ಜೀವಿಗಳು ನಾವು. ಇಷ್ಟು ಕ್ಷಣಿಕವಾದಂಥ ಈ ಆಯಸ್ಸನ್ನು ಹೊಂದಿದಂಥ ನಾವು ಆ ಬ್ರಹ್ಮದೇವನ ಆಯುಷ್ಯಗೆ ಹೋಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಅಲ್ಪ ಪ್ರಮಾಣದ ಒಂದು ಆಯುಷ್ಯವನ್ನು ನಾವು ಹೊಂದಿರುವಂಥವು. ಪೂರ್ಣಾಯುಷ್ಯ 100 ವರ್ಷ ಬದುಕಿದಾನೆ ಅಂದರೂ ಕೂಡ ಅದು ಬ್ರಹ್ಮದೇವನ ಆಯುಷ್ಯಗೆ ನೋಡಿದಾಗ ತೀರಾ ಅಲ್ಪವಾದ್ದು. ಇದನ್ನು ಸರಿಯಾದ ರೀತಿಯಲ್ಲಿ ಅರಿತಂಥವನು ಅವನು ಜ್ಞಾನಿ, ಅವನು ತತ್ವಜ್ಞ ಅವನು ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.